ನಮಸ್ಕಾರ ದೇವರು, welcome back to our YouTube channel Lazy Travellerss. ನಾವಿವತ್ತು ಯಾಕೆ ಈ ವಿಡಿಯೋ ಮಾಡ್ತಿದ್ದೀವಿ ಅಂದರೆ, ಹೊಸ ಬೈಕ್, ರೀಸೆಂಟಾಗಿ ಹೊಸ ಬೈಕ್ ತೊಗೊಂಡ್ವಿ. ತುಂಬ ಜನ ಕಮೆಂಟ್ ಮಾಡ್ತಿದ್ರು, ಹೆಂಗಿದೆ ಪರ್ಫಾರ್ಮೆನ್ಸು, ಯಾವ ಥರ ಅಂದರೆ ಎಲ್ಲಿ ತೊಗೊಂಡ್ರಿ, ಯಾವ ಶೋರೂಮಲ್ಲಿ ತೊಗೊಂಡ್ರಿ, ಪ್ರೈಸ್ ಎಷ್ಟು, ಮೈಲೇಜ್ ಎಷ್ಟಿದೆ, ಫಸ್ಟ್ ಸರ್ವಿಸ್ ಆದಮೇಲೆ ಹೆಂಗಿದೆ ಪರ್ಫಾರ್ಮೆನ್ಸು, ಈ ಥರ ಎಲ್ಲ ನಮಗೆ DM ಮಾಡ್ತಿದ್ರು. ಸೊ ಒಂದು ವಿಡಿಯೋ ಮಾಡಿಬಿಡೋಣ ಅಂತ ಬಂದಿದ್ದೀವಿ. ನಮ್ಮ ಹೊಸ ಬೈಕ್ ತೊಗೊಂಡಿರೋ ಬ್ಲಾಗ್ನ ನಾವು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಯಾರೆಲ್ಲ ನೋಡಿಲ್ಲ ಹೋಗಿ ಒಂದ್ಸತಿ ನೋಡ್ಕೊಂಡು ಬನ್ನಿ. ನಾವು ತೊಗೊಂಡಿರೋ ಬೈಕ್ ಬಂದು Yezdi Adventure new model. Like ಹಳೆ ಅಡ್ವೆಂಚರ್ಗೆ ಸ್ವಲ್ಪ ಗಿಮಿಕ್ ಮಾಡಿ, ಸ್ವಲ್ಪ ಆ್ಯಡ್ ಆನ್ಸ್ ಮಾಡಿ ಇದನ್ನು ನೀವು ಲಾಂಚ್ ಮಾಡಿದ್ದಾರೆ. ಲೈಕ್ ನಾವು ತೊಗೊಂಡು ಆಲ್ಮೋಸ್ಟ್ 1 ಮಂತ್ ಆಯಿತು. ಎಲ್ಲ ಕೇಳ್ತಿದ್ರು ಆಫ್ಟರ್ ಫಸ್ಟ್ ಸರ್ವಿಸ್ ಹೆಂಗಿದೆ ಪರ್ಫಾರ್ಮೆನ್ಸು, ಮೈಲೇಜ್ ಹೆಂಗಿದೆ. ಸೊ ಒಂದು ಫುಲ್ ರಿವ್ಯೂ ವಿಡಿಯೋ ಮಾಡಿಬಿಡೋಣ ಅಂತೇಳಿ ಡಿಸೈಡ್ ಮಾಡಿ ಬಂದ್ವಿ. ಈ ಬೈಕ್ದು ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಬಂದು engine capacity around 334 cc, then maximum torque around 29.8. ಅದಾದಮೇಲೆ ಲೈಕ್ ಸೀಟ್ ಹೈಟ್ ಬಂದು 815 mm ಇದೆ. ಈ ಬೈಕ್ ಬಂದು ತುಂಬ ಹೆವಿ ಇದೆ ವೆಯ್ಟ್ ಕಂಪೇರಿಟಿವ್ಲಿ. ರಾಯಲ್ ಲೈಕ್ ಇದಕ್ಕೆ ಹಿಮಾಲಯನ್ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ 187 kg ಇದೆ. ಸೊ ನಾವು ಅದಕ್ಕೋಸ್ಕರ ಬೈಕ್ಗೆ ಭೀಮಾ ಅಂತ ಹೆಸರಿಟ್ಟಿದ್ದೀವಿ. ಮತ್ತು ಆಲ್ಮೋಸ್ಟ್ ಟೋಟಲ್ ಗೇರ್ಸ್ 6 ಗೇರ್ಸ್ ಇದೆ. ಯೂಶಲಿ ಎಲ್ಲ adventure bikes ಗೆ ಅಷ್ಟೇ ಇರುತ್ತೆ. ಈ ಬೈಕ್ದು ಆಲ್ಮೋಸ್ಟ್ ಲೈಕ್ ಬೇಸಿಕ್ ಪ್ರೈಸ್ ಬಂದು 2,17,000. ಮತ್ತು ರೋಡ್ ಟ್ಯಾಕ್ಸು, ಇನ್ಸೂರೆನ್ಸು ಇದೆಲ್ಲ ಆ್ಯಡ್ ಆಗಿ ನಿಮಗೆ ಫೈನಲ್ ಆಗಿ ಆನ್ ರೋಡ್ ಪ್ರೈಸ್ ಬಂದು 2,97,000 ಬರುತ್ತೆ. ಸೊ ವಿತೌಟ್ ಆಕ್ಸೆಸರೀಸ್ ಆದರೆ ಇನ್ನೂ 6,000 ಕಡಿಮೆ ಆಗುತ್ತೆ, 2,92,000 ಆಗುತ್ತೆ. ಆಲ್ಮೋಸ್ಟ್ 6,000ಗೆ ಬೇಸಿಕ್ ಪ್ರೊಟೆಕ್ಷನ್ಗೆ ಏನೇನು ಬೇಕು ಅದೆಲ್ಲ ಕವರ್ ಆಗುತ್ತೆ. ಸೊ ನಮಗೆ ನಾವು ಆನ್ ರೋಡ್ ಪ್ರೈಸ್ ತೊಗೊಂಡಿದ್ದು 2,97,000. ನಾವು 6,000 ಆಕ್ಸೆಸರೀಸಲ್ಲಿ ಏನೇನು ಇನ್ಕ್ಲೂಡ್ ಆಯಿತು ಅಂದರೆ, ಒಂದು ನಕಲ್ ಗಾರ್ಡು, ಇನ್ನೊಂದು engine protection, like tank guard, then engine protection gear, then ಇದರಲ್ಲಿ ಸ್ಯಾಡಲ್ ಗಾರ್ಡು ಆಲ್ರೆಡಿ ಕೊಟ್ಟಿರ್ತಾರೆ. ನಿಮ್ಗೆ ಎಕ್ಸ್ಟ್ರಾ ಬೇಕು ಅಂದರೆ ನಮಗೆ ಬಾಕ್ಸ್ ಹಾಕಿಸ್ಕೋತೀವಿ ಅಂದರೆ ಅದಕ್ಕೂ ಪ್ರಾವಿಷನ್ ಇದೆ. ಬಟ್ Yezdiದೇ ತಗೋತೀವಿ ಅಂದರೆ ತುಂಬ ಕಾಸ್ಟ್ಲಿ. ಲೈಕ್ ಅವರು ಎಷ್ಟು ಹೇಳಿದ್ರು ನಮಗೆ ಅಂದರೆ 25,000 ಅಷ್ಟು ಹೇಳಿದ್ರು. ಬಟ್ 25,000 is ನಂಗೆ ಗೊತ್ತಿರೋಂಗೆ ಅಷ್ಟು ವರ್ತಿಲ್ಲ. ಸೊ ನಾವು ಆಚೆ ಹಾಕಿಸ್ಕೋಬೋದು. ಟ್ರಾವೆಲರ್ಸ್ಗೆ ಅಂತ ಕನ್ಸಿಡರ್ ಮಾಡಿದ್ರೆ ನಮಗೆ ಟಾಪ್ ಬಾಕ್ಸ್ ಹಾಕ್ಸ್ಕೊಳೋ ಕೂಡ ಪ್ರಾವಿಷನ್ ಕೊಟ್ಟಿದ್ದಾರೆ. ಇದೆಲ್ಲ ನಾವು ಆಚೆ ಮಾಡಿಸ್ಕೊಂಡ್ರೆ ಬೆಟರ್ ಆಗುತ್ತೆ. ಈ ಬೈಕ್ದು ಇನ್ನೊಂದು ಬೋನಸ್ ಏನಂದ್ರೆ adjustable seat heights, like 3 ಲೆವೆಲಲ್ಲಿ ಇರುತ್ತೆ. So based on the height ನಾವು ಅಡ್ಜಸ್ಟ್ ಮಾಡ್ಬೋದು. ಬನ್ನಿ ಒಂದು ಬೈಕ್ ಟೂರ್ ಮಾಡೋಣ. ಲೈಕ್ ಎಲ್ಲ adventure bikes ಇರತ್ತಲ್ಲ, ಇದರಲ್ಲೂ ಡಿಜಿಟಲ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಲೈಕ್ ಇದರಲ್ಲಿ ನೀವು ನೋಡ್ತಿದ್ದಂಗೆ ಇದು ಫ್ಯೂಯಲ್ ತೋರಿಸುತ್ತೆ ಎಷ್ಟಿದೆ ಏನಂತ, then battery, then ABS, then gear ಯಾವ ಗೇರಲ್ಲಿದೆ ಏನಂತ, then light system, indicators, then engine. ಅದಾದ್ಮೇಲೆ ಇದರಲ್ಲಿ ಇನ್ನೊಂದು ಎಕ್ಸ್ಟ್ರಾ ಫೀಚರ್ ಅಂದ್ರೆ ಟ್ರಾಕ್ಷನ್ ಕಂಟ್ರೋಲ್ ಅಂತ. ಲೈಕ್ when ever curves ಎಲ್ಲ ಬಂದಾಗ ಅದು ಹಿಡಿದು ಹಿಡಿದು ಅದೇ ಫಾಸ್ಟ್ ಅಲ್ಲಿ ಟರ್ನಿಂಗ್ ಆಗಲ್ಲ, ಅದು ಹಿಡಿದು ಹಿಡಿದು ಬಿಡುತ್ತೆ. ಸೊ that ನಿಮ್ಗೆ ಸ್ಕಿಡ್ ಆಗಬಾರ್ದು ಅನ್ನೋದಕ್ಕೆ ಟ್ರಾಕ್ಷನ್ ಕಂಟ್ರೋಲ್ ಆ್ಯಡ್ ಮಾಡಿದ್ದಾರೆ. Then ಮತ್ತೆ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ನಾವು ಡೈರೆಕ್ಟ್ ಆಗಿ ಮ್ಯಾಪ್, ಮೊಬೈಲ್ ಹೋಲ್ಡರ್ ಅದೆಲ್ಲ ಹಾಕ್ಸ್ಕೊಳೋದೇ ಬೇಡ, ಮ್ಯಾಪ್ ಎಲ್ಲ ನಮಗೆ ಇದರಲ್ಲೇ ಡಿಸ್ಪ್ಲೇ ಆಗುತ್ತೆ. ಅಂಡ್ ಒಂದು ಡಿಸ್ಅಡ್ವಾಂಟೇಜ್ ಅಂದ್ರೆ ಇದರಲ್ಲಿ ನಾವು iOSಗೆ ಸಪೋರ್ಟ್ ಮಾಡಲ್ಲ, ಓನ್ಲಿ ಆಂಡ್ರಾಯ್ಡ್. ಅದೊಂದು ಡಿಸ್ಅಡ್ವಾಂಟೇಜ್ ಇದೆ. ಮತ್ತೆ ಇಲ್ಲಿ ಬನ್ನಿ, ಲೈಕ್ ಇದರಲ್ಲಿ ಇನ್ನೊಂದು ಫೀಚರ್ ಅಂದ್ರೆ ಎರಡು C type ಮತ್ತೆ USB universal port ಎರಡೂ ಕೊಟ್ಟಿದ್ದಾರೆ. ಇದು ಇದರಲ್ಲಿ ಮೇನ್ USB ಒಂದು. ಅದಾದ್ಮೇಲೆ ಮೋಡ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಮೋಡ್ಸ್ ಇದೆ. ಆನ್ ರೋಡ್ ಇದೆ, ಆಫ್ ರೋಡ್ ಮಾಡ್ಕೋಬಹುದು. Then ಇದ್ರಲ್ಲಿ ತೋರಿಸಿದೆ ನೋಡಿ ಸೈಡ್ ಸ್ಟ್ಯಾಂಡ್ ಅಂತ. Then road ಇದೆ, ಇದನ್ನ ನಾನು ಆಫ್ ರೋಡ್ ಮಾಡ್ಕೋಬಹುದು, ರೈನ್ಗೆ ಇದು ಮಾಡ್ಕೋಬಹುದು. Then ಇದ್ರಲ್ಲೆಲ್ಲ ಟೈಮ್ ಸೆಟ್ ಮಾಡ್ಕೊಳೋದು, ಮತ್ತೆ ಟ್ರಿಪ್ 0 ಮಾಡ್ಕೊಂಡು ಟ್ರಿಪ್ ಬಿ ಆ ಥರ ಎಲ್ಲ ಮಾಡ್ಕೋಬಹುದು. Then ಇದೆಲ್ಲ ಈ ಫೀಚರು. Then ಇದರಲ್ಲಿ ಲೈಟ್ ಹೆಡ್ಲೈಟ್ ಬಂದು ಇಲ್ಲಿದೆ, ಸೊ that ಇದು ಬಂದು ಡಿಮ್ ಅಂಡ್ ಡಿಪ್ ಇದು ಮಾಡೋಕ್ಕೆ. Then ಇದು ಮಾಡಿದ್ರೆ ಹೈಲೈಟ್ ಇದಾಗತ್ತೆ. ಮತ್ತೆ ಇನ್ನೊಂದು ನಾವ್ ಏನ್ ಮಾಡಿದ್ವಿ ಅಂದ್ರೆ, ಫಸ್ಟ್ ತಗೊಂಡಾಗ ನಾವು ಅಬ್ಸರ್ವ್ ಮಾಡಿರ್ಲಿಲ್ಲ, ಈ ಲೈಟ್ ಬಂದು ಫೋಕಸ್ ಮೇಲೆ ರೋಡ್ಗಿಂತ ಮೇಲಾಗ್ತಿತ್ತು. ಅದು ಅಡ್ಜಸ್ಟ್ ಮಾಡೋದ್ರಲ್ಲಿ ಅವರು ಮಿಸ್ ಮಾಡಿದ್ರು. ನಮ್ಗೆ ಫಸ್ಟ್ ರೈಡ್ ನಾವು ಹೋಗ್ಬಿಟ್ವಿ, ನಮ್ಗೆ ಗೊತ್ತಾಗ್ಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ನೈಟ್ ಹೊತ್ತು ಗಾಡಿ ಓಡ್ಸಕ್ಕೆ ಆಗ್ತಿರ್ಲಿಲ್ಲ, because ಅದು ಫೋಕಸ್ ಮೇಲ್ ಆಗ್ತಿತ್ತು. ಹೈಲೈ ಇದು ಮಾಡಿದಾಗ ರೋಡ್ಗೆ ಫೋಕಸ್ ಆಗ್ತಿರ್ಲಿಲ್ಲ. Then ನಾವು ಫಸ್ಟ್ ಸರ್ವಿಸ್ ಬಿಟ್ಟಾಗೆ ಅದನ್ನ ಹೇಳಿ ನಾವು ಸರಿ ಮಾಡಿಸ್ಕೊಂಡು ರೋಡ್ಗೆ ಫೋಕಸ್ ಆಗೋ ಥರ ಮಾಡಿಸ್ಕೊಂಡಿದೀವಿ. Then ಇದ್ರದ್ದು ಟ್ಯಾಂಕ್ ಬಂದು ಆಲ್ಮೋಸ್ಟ್ 14 ಲೀಟರ್ಸ್ ಕೆಪಾಸಿಟಿ ಇದೆ. ಸೊ ಇದು ಲೈಕ್ ಇದರಲ್ಲಿ ಫೀಚರ್ ಈ ತರ ಕೊಟ್ಟಿದ್ದಾರೆ. ಹೆಂಗ್ ಓಪನ್ ಮಾಡೋದು ಅಂದ್ರೆ ಇದು ಹಿಂಗ್ ಓಪನ್ ಆಗುತ್ತೆ. Then lock ಅಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ. ಹಿಂಗೆ ಒಂದ್ ಕಡೆ, then ಎರಡು ಕಡೆ ಹಿಂಗೆ ಲಾಕ್ ಆದಾಗ ಸೌಂಡ್ ಬರುತ್ತೆ. Then ಅದು ಲಾಕ್ ಆಗಿದೆ ಅಂತ ಇದೆ. ಇದರಲ್ಲಿ ಅದೇ ಇಂಡಿಕೇಟರ್ ಸಿಸ್ಟಮ್ ಈ ತರ ಇದೆ. Then one more added advantage ಅಂದ್ರೆ ಹಜಾರ್ಡ್ ಲೈಟ್ಸ್ ಕೊಟ್ಟಿದ್ದಾರೆ. ಲೈಕ್ ಪಾರ್ಕಿಂಗ್ ಸಿಸ್ಟಮ್, ಪಾರ್ಕಿಂಗ್ ಇಲ್ಲ ಮಳೆ ಬಂದಾಗ, ಸೊ ಅದಕ್ಕೆ ಒಂದು ಕೊಟ್ಟಿದ್ದಾರೆ. Then ಹಂಗೆ ಆನ್ ಮಾಡಿ ತೋರಿಸ್ತೀನಿ.
Adventure bikes ಎಲ್ಲ not for city. ಟ್ರಾಫಿಕಲ್ಲಿ ಅವಾಗವಾಗ ನಿಲ್ಲಿಸಿ ಕ್ಲಚ್ ಚೇಂಜ್ ಮಾಡಿ, ಗೇರ್ ಚೇಂಜ್ ಮಾಡಿ ಮೈಲೇಜ್ ಡ್ರಾಪ್ ಆಗುತ್ತೆ ಅಡ್ವೆಂಚರ್ ಬೈಕ್ದು. ನಾನು ಅಬ್ಸರ್ವ್ ಮಾಡಿದ್ದು ಈವನ್ ಈ ಗಾಡಿದು ಕೂಡ. ನಾವು ಹೈವೇಸಲ್ಲಿ ಹೋಗ್ಬೇಕಾದ್ರೆ ಅರೌಂಡ್ 30 30+ ಮೈಲೇಜ್ ಸಿಗುತ್ತೆ. ಆ್ಯಂಡ್ ಸಿಟಿಲಿ ಟ್ರಾಫಿಕಲ್ಲಿ ಓಡಿಸ್ಬೇಕಾದ್ರೆ ಇದು ಆಲ್ಮೋಸ್ಟ್ 25, 22, 25 ಅಷ್ಟೇ ಸಿಗ್ತಿದೆ ನನಗೆ, ನಾನು ನೋಡ್ತಿರೋದು. ಮತ್ತು ಈ ಬೈಕ್ ಬಂದು ಆನ್ ಲೈಕ್ ಹೈವೇ ರೋಡ್ಸ್ಗೆ ಸಖತ್ತಾಗಿ ಸೂಟ್ ಆಗುತ್ತೆ. ಮತ್ತು ಈ ಸೆಗ್ಮೆಂಟಲ್ಲಿ, ಅಡ್ವೆಂಚರ್ ಸೀರೀಸ್ ಸೆಗ್ಮೆಂಟಲ್ಲಿ like cost effective, one of the best budget friendly bike. Almost 334 cc ಇದೆ. ಬಟ್ ನಾನು ಆಲ್ಮೋಸ್ಟ್ 140ವರೆಗೂ ಹಿಡ್ದಿದ್ದೆ ಟಾಪ್ ಸ್ಪೀಡು. ಗಾಡಿ ಏನು ಅಳ್ಳಾಡಲ್ಲ, ಲೈಕ್ ಸಖತ್ತಾಗಿದೆ. ವೆಯ್ಟ್ ಜಾಸ್ತಿ ಇರೋದ್ರಿಂದ 140, 142ವರೆಗೂ ಟಾಪ್ ಸ್ಪೀಡ್ ಹಿಡ್ದಿದ್ದೀನಿ, ಏನು ತೊಂದರೆ ಇಲ್ಲ. ಮತ್ತು ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದೆ. ಅದೇ ಸಿಟಿಲಿ ಸ್ವಲ್ಪ ಮೈಲೇಜ್ ಡ್ರಾಪ್ ಆಗುತ್ತೆ because of traffic, gear change ಮಾಡೋದ್ರಿಂದ ಅವಾಗವಾಗ. ಅದು ಬಿಟ್ಟು ಮಿಕ್ಕಿದೆಲ್ಲ ಏನು ತೊಂದರೆ ಇಲ್ಲ, ಎಲ್ಲ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ. ಸೀಟ್ ಸ್ವಲ್ಪ ಹಾರ್ಡ್ ಅನ್ನಿಸ್ತು, ಬಟ್ ಲಾಂಗ್ ರೈಡ್ಸ್ಗೆಲ್ಲ ಏನು ತೊಂದರೆ ಇಲ್ಲ. ಇನ್ನೊಂದು ಸ್ವಲ್ಪ ಸ್ಮೂತ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅದು ಬಿಟ್ಟು ನಾವು ಗಾಡಿ ತಗೊಂಡು ಒಂದು 3 ಡೇಸ್ಗೆ ಶೃಂಗೇರಿ ಹೋದ್ವಿ. ಪೂಜೆ ಮಾಡಿಸ್ಕೊಂಡು ಬರೋಣ, ಫಸ್ಟ್ ಆಷಾಢ ಸ್ಟಾರ್ಟ್ ಆಗಿತ್ತು, ಫಸ್ಟ್ ಶುಕ್ರವಾರ ಅಂತೇಳಿ. Then Sringeri ಹೋಗಿ ಶೃಂಗೇರಿ ಪೂಜೆ ಮಾಡಿಸಿ then Agumbe ಹೋದ್ವಿ ರೈಡು. ಆಲ್ಮೋಸ್ಟ್ ಅದು 980 ಕಿಲೋಮೀಟರ್ಸು ಎರಡು ಕಡೆಯಿಂದ ಮಾಡಿದ್ವಿ. ಆಲ್ಮೋಸ್ಟ್ ಹೋಗಿ ಬಂದಿದ್ದೆ ಫಸ್ಟ್ ಸರ್ವಿಸ್ ಬಿಡೋ ಥರ ಆಯಿತು. ಒಂದೇ ರೈಡ್ಗೆ ಆಲ್ಮೋಸ್ಟ್ 980 ಕವರ್ ಮಾಡಿದ್ವಿ. ಸೊ 1000ಗೆ ಬಿಡಿ ಅಂತ ಹೇಳಿದರು. ಇದು ಇನ್ನೊಂದು ಲೈಕ್ ಡಿಸ್ಅಡ್ವಾಂಟೇಜ್ ಅಂತ ಹೇಳಲ್ಲ, ಬಟ್ ಕಿರಿಕಿರಿ ಏನಂದರೆ, ಎಷ್ಟು ಬೇಗ ನಾವು ಜಾಸ್ತಿ ಅಂದರೆ ಓಡಿಸ್ತೀವಿ, ಇದು ಆದಷ್ಟು ಬೇಗ ಅದು ಫ್ಯಾನ್ ಆನ್ ಆಗಿಬಿಡುತ್ತೆ. ಆ ಸೌಂಡು ಇಂಜಿನ್ ಸೌಂಡ್ಗಿಂತ ಫ್ಯಾನ್ ಸೌಂಡೇ ಜಾಸ್ತಿ ಇರುತ್ತೆ. ಅದೊಂದು ಕಿರಿಕಿರಿ ಇದೆ ಈ ಬೈಕಲ್ಲಿ. ಅದು ಬಿಟ್ಟು ಲೈಕ್ ಆಫ್, ಲೈಕ್ ಗಾಡಿ ಎಲ್ಲಾರು ಹೋಗಿ ಬಂದು ಆಫ್ ಮಾಡೋಕ್ಕಿಂತ ಮುಂಚೆ ಫ್ಯಾನ್ ಆನ್ ಆಗಿದ್ರೆ ಆಫ್ ಮಾಡಬೇಡಿ, ಅದು ಕೂಲಾಗಿ ಒಂದು 5 ಮಿನಿಟ್ಸ್ ತೊಗೊಳುತ್ತೆ, ಅದಷ್ಟು ಅದೇ ಆಫ್ ಆಗುತ್ತೆ. ಸೊ ಅದಾದಮೇಲೆ ಗಾಡಿ ಆಫ್ ಮಾಡಿ. ಇದೊಂದು.
I hope ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದನ್ನು ಯಾರೆಲ್ಲ ಅಡ್ವೆಂಚರ್ ಸೀರೀಸ್ ಬೈಕ್ ತೊಗೋಬೇಕು ಅಂತ ಇದ್ದೀರಾ ಅವ್ರಿಗೆಲ್ಲ ಶೇರ್ ಮಾಡಿ. ಮತ್ತು ಇನ್ನೂ ಈ ಬೈಕ್ ಬಗ್ಗೆ ನಿಮಗೆ ಪರ್ಟಿಕ್ಯುಲರ್ ಆಗಿ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ವಿಡಿಯೋ ಮಾಡಿ ಎಕ್ಸ್ಪ್ಲೈನ್ ಮಾಡ್ತೀನಿ. Then ಅದಾದಮೇಲೆ ಹಿಂಗೆ ಸಪೋರ್ಟ್ ಮಾಡಿ ನಮ್ಮನ್ನ, ಲೈಕ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾವು ಬಂದು like travel couple, like bike vlogging ಜಾಸ್ತಿ ಮಾಡ್ತೀವಿ. ಸೊ ಈ ಸೆಗ್ಮೆಂಟಲ್ಲಿ ನೀವು ಯಾವ ಥರ ಕಂಟೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಇದೆಲ್ಲ ನಮಗೆ ಕಮೆಂಟ್ ಮಾಡಿ, ಇಲ್ಲ ಸಜೆಸ್ಟ್ ಮಾಡಿ. ನಮ್ಮಿಂದ ಏನು ಯಾವ ಥರ ಕಂಟೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಲೈಕ್ ಆಫ್ ರೋಡಾ ಇಲ್ಲ ಯಾವ ಪ್ಲೇಸಸ್ಸು, ಸೊ that ನಾವು ನೆಕ್ಸ್ಟ್ ವೀಡಿಯೋಸಲ್ಲಿ ಆದಷ್ಟು ಟ್ರೈ ಮಾಡ್ತೀವಿ ನಿಮ್ಮ ಲೈಕ್ ಸಜೆಷನ್ನ ಕ್ಲಿಯರ್ ಮಾಡೋಕ್ಕೆ. ಇದೇ ಥರ ನಮ್ಮ ಕಂಟೆಂಟ್ನ ಸಪೋರ್ಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಸ್ ಬಂದಿದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ಥರ ಕಂಟೆಂಟ್ಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching us. Bye.